ಇನ್ನು ಕುರಿಗಾಯಿ ಹನುಮಂತ ಈಗ ಮನೆಯಿಂದ ಈಗ ಹೊರ ಬಂದಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದರೆ ತುಂಬಾ ಬೇಸರದಿಂದ ಆತ ಈಗ ಹೊರ ಬಿದ್ದಿದ್ದಾನೆ. ಹಾಗೆ ರಜತ್ ಹೊಡೆದಂಥ ಹೊಡೆತದಿಂದ ಹಾಗೂ ಉಗ್ರಮಂಜು ಕಾಲಲ್ಲಿ ಒದ್ದಿದ್ದು ಇವೆಲ್ಲದೂ ಕೂಡ ತುಂಬ ಬೇಸರ ವ್ಯಕ್ತಪಡಿಸಿದಂಥ ಈತ ಬಾತ್ರೂಮ್ನ ಕ್ಯಾಮ್ರಾ ಬಳಿ ಹೋಗ್ಬಿಟ್ಟು, ಬಿಗ್ ಬಾಸ್ ದಯವಿಟ್ಟು ನನ್ನ ಹೊರಗೆ ಕಳಿಸ್ಕೊಟ್ಬಿಡಿ, ನನಗೆ ಈ ಆಟ ಎಲ್ಲ ಆಗಿ ಬರೋಕ್ಕಿಲ್ಲ, ನನಗೆ ತುಂಬಾ ಕಷ್ಟ ಆಗ್ತದೆ ಅಂತ ಎಲ್ಲ ಹೇಳಿ ಇದು ಮಾಡಿದ್ದೀನಿ. ಇವ್ರುಗಳ ಕೈಲೆಲ್ಲ ಹೊಡೆಸ್ಕೊಂಡು ಹೋಗಿಸ್ಕೊಂಡು ನನ್ನ ಕೈಲಿ ಇರೋದಕ್ಕೂ ಆಗೋದಿಲ್ಲ ಅಂತ ಹೇಳಿ ಬಿಗ್ ಬಾಸ್ನಿಂದ ಬೇರೆ ಬೇಸರ ವ್ಯಕ್ತಪಡಿಸ್ಕೊಂಡು ಹೋಗೋಣ ಅಂತ ಕೂತಿದ್ದಾರೆ. ಇನ್ನೊಂದು ಕಡೆ ಧನರಾಜ್ ಬಂದ್ಬಿಟ್ಟು ಸಾಕಷ್ಟು ಸಮಾಧಾನ ಕೂಡ ಮಾಡ್ತಿದ್ದಾನೆ. ಬೇಡ ಹನುಮಂತ, ಇಂಥ ಅವಕಾಶ ಯಾರಿಗೂ ಸಿಕ್ಕೋದಿಲ್ಲ, ಸಿಕ್ಕಿದೆ ಅಂತಂದಾಗ ಅದನ್ನು ಉಪಯೋಗಿಸ್ಕೋಬೇಕು, ಅರ್ಥ ಮಾಡ್ಕೊ ಅಂತೇಳಿ ಧನರಾಜ್ ಆಚಾರ್ ಎಷ್ಟು ಹೇಳಿದ್ರು ಸಹ ಕುರಿಗಾಯಿ ಹನುಮಂತ ಕೇಳೋಂಥ ಸ್ಥಿತಿಯಲ್ಲಂತೂ ಇರುವೇ ಇಲ್ಲ. ಆ ಕಾರಣದಿಂದ ನಾನಂತೂ ಯಾವುದೇ ಕಾರಣಕ್ಕೂ ಇರೋದಿಲ್ಲ, ದಯವಿಟ್ಟು ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಹೇಳ್ತಿದ್ದಾನೆ. ನೀನು ಚೆನ್ನಾಗಿ ಆಟ ಆಡು, ನೀನು ಗೆದ್ದು ಬಾ, ನೀನು ಗೆದ್ದು ಬರ್ತೀಯ ಅಂತ ಹೇಳಿ ಹನುಮಂತ ಧನರಾಜ್ ಆಚಾರ್ಯಗೆ ಧೈರ್ಯ ತುಂಬಿದ್ದಾರೆ. ಇನ್ನೊಂದು ಕಡೆ ರಜತ್ ಮತ್ತು ಉಗ್ರಮಂಜು ದೊಡ್ಡ ಮಟ್ಟಿಗೆ ಜಗಳ ಆಡಿದ್ದಾರೆ, ಹೊಡೆದಾಡಿದ್ದಾರೆ, ಕೆಟ್ಟ ಕೆಟ್ಟ ಭಾಷೆಗಳನ್ನು ಕೂಡ ಮಾತಾಡ್ಕೊಂಡಿದ್ದಾರೆ. ಸದ್ಯ ಈಗ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಥವಾ ಬಿಗ್ ಬಾಸ್ ಇವರ ಮೇಲೆ ಕ್ರಮ ಕೈಗೊಂಡು ಮನೆಯಿಂದ ಹೊರ ಹಾಕ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಇನ್ನು ಸುದೀಪ್ ಅವರು ಬಂದ ನಂತರ ಈ ವಾರ ಏನೆಲ್ಲ ಮಾತಾಡ್ಬೋದು ಎಂಬುದು ಕೂಡ ಎಲ್ಲರೂ ಕೂಡ ವೀಕ್ಷಕರು ಈಗ ಕಾದು ಕುಳಿತಿದ್ದಾರೆ.